ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿ ರಾಜ್ಯ ಮತ್ತು ರಾಷ್ಟ್ರ ನಾಯಕರ ವಿರುದ್ಧ ಅಸಂವಿಧಾನಿಕ ಪದ ಬಳಕೆ ಮಾಡಿ ಅವರನ್ನು ಅವಹೇಳನೆ ಮಾಡಿರುವ ನರೇಂದ್ರ ಸ್ವಾಮಿ ಅವರು ಅದರ ನೈತಿಕ ಹೊಣೆಯನ್ನು ಹೊತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಮಾಜಿ ಶಾಸಕ ಅನ್ನದಾನಿಯವರು ಒತ್ತಾಯಿಸಿದರು. ಅವರು ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಬೆಳೆ ಬೆಳೆಯಲು ಜನ ಜಾನುವಾರುಗಳಿಗೆ ನೀರಿಲ್ಲದ ಸನ್ನಿವೇಶ ಸೃಷ್ಟಿಯಾಗಿದೆ. ಆದರೆ ಇದನ್ನು ಬದಿಗಿಟ್ಟು ಶಾಸಕರು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ನಾಯಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಿದ್ದಾರೆಂದು ಏಕವಚನದಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮಳವಳ್ಳಿ ಕೆರೆ ಕಟ್ಟೆಗಳಲ್ಲಿ ಒಂದು ಹನಿಯೂ ನೀರಿಲ್ಲ. ಇದನ್ನು ತುಂಬಿಸುವ ಬದಲು ರಾಷ್ಟ್ರ ಮತ್ತು ರಾಜ್ಯದ ನಾಯಕರ ವಿರುದ್ಧ ಅಸಂವಿಧಾನಿಕ ಪದವನ್ನ ಶಾಸಕರು ಬಳಕೆ ಮಾಡುತ್ತಿದ್ದುದು, ಹಾಗಾಗಿ ಇದರ ನೈತಿಕ ಹೊಣೆ ಹೊತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ಕುಮಾರಸ್ವಾಮಿ ಅವರನ್ನ ಮುಟ್ಟಾಳ, ಅಯೋಗ್ಯ ಎಂದು ನಿಂದನೆ ಮಾಡಿದ್ದು, ಜೊತೆಗೆ ರಾಜ್ಯಪಾಲರ ಬಗ್ಗೆಯೂ ಕ್ಷುಲ್ಲಕವಾಗಿ ಮಾತನಾಡಿದ್ದಾರೆ ಎಂದು ಕಿಡಿಕಾರಿದರು. ಇವರು ಶಾಸಕ ಸ್ಥಾನದಿಂದ ಅರ್ಹರಾಗಿದ್ದ ಸಂದರ್ಭದಲ್ಲಿ ಅವರನ್ನ ಯಾರು ಕಾಪಾಡಿದ್ದಾರೆ ಎನ್ನುವುದನ್ನ ಮರೆತು ಕುಮಾರಸ್ವಾಮಿ ಅವರನ್ನೇ ನಿಂದಿಸುತ್ತಿದ್ದಾರೆ. ಇವರು ಸಂಸ್ಕೃತವಂತರ ಎಂದು ಜರಿದಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಎಸ್ಸಿ ಎಸ್ಟಿ ಜಿಲ್ಲಾ ಜೆಡಿಎಸ್ ಘಟಕದ ಅಧ್ಯಕ್ಷ ಸಾತ್ನೂರ್ ಜಯರಾಮ್, ಯುವ ಜೆಡಿಎಸ್ ಅಧ್ಯಕ್ಷ ರವಿ, ರಾಜ್ಯ ಹಿಂದುಳಿದ ವರ್ಗಗಳ ಜಾಧಳ ವಿಭಾಗದ ಅಧ್ಯಕ್ಷ ಡಿ ಜಯರಾಮ್, ಜೆಡಿಎಸ್ ಕಾರ್ಯಾಧ್ಯಕ್ಷ ಪುಟ್ಟಬುದ್ದಿ, ಬೆಳಕವಾಡಿ ಕಾಂತರಾಜು, ಸದಾನಂದ್, ಸಿದ್ದಾಚಾರಿ ಪ್ರಕಾಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Girish, NKST4 news bureau, Mandya.
ಯಾರ ಬಾಯಲ್ಲೂ ಕೂಡ ಇಂಥ ಭಾಷೆಗಳನ್ನ ಬಳಸಿದ್ದ ನನ್ನ ಬದುಕಿನಲ್ಲಿ, ನನ್ನ ರಾಜಕೀಯ ಇತಿಹಾಸದಲ್ಲಿ ನಾನು ನೋಡಿಲ್ಲ. ಅಂತ ಪದಗಳನ್ನ ಬಳಸ್ತಾ ಇದೆಯಲ್ಲ, ನಿನ್ನನ್ನ ಶಾಸಕ ಅಂತ ಕರೀಲಿಕ್ಕೆ ಅಪಮಾನ ಆಗ್ತದೆ. ಮಳವಳ್ಳಿ ತಾಲೂಕಿನ ಮತದಾರರಿಗೆ ಅವಮಾನ ನಿನಗೆ ಮತ ಕೊಟ್ಟಿರ್ತಕ್ಕಂಥದ್ದು. ಅಸಂವಿಧಾನಿಕ ಪದಗಳನ್ನ ಬಳಸ್ತಾ ಇದೆಯಲ್ಲಪ್ಪ, ರೋಡಲ್ಲಿ ಮೈಕ್ ಹಿಡ್ಕೊಂಡು ಅದೇನೋ ಮುಟ್ಟಾಳ್ JDS, ಮುಟ್ಟಾಳ್ JDS ಅಂತ, ನಾಲಾಯಕು ಮುಟ್ಟಾಳ್ JDS. ಯಾರು ಮುಟ್ಟಾಳ್ JDSನವರು? ಯಾರು ಅನರ್ಹರಾಗಿದ್ದಲ್ಲಪ್ಪ ನೀನು? ಯಾರು ನಿನ್ಗೆ ರಾಜಕೀಯ ಜೀವನ ಕೊಟ್ಟಿದ್ದು ನೆನಪಿದ್ಯಾ? ಮಿಸ್ಟರ್ ಮಳವಳ್ಳಿ MLA, ನಿನ್ಗೆ ನೆನಪಿದ್ಯಾ? ಇದೇ ನಿನ್ನ ವಜಾ ಮಾಡಿದಾಗ ಇದೇ ಸ್ಪೀಕರ್ ಯಡಿಯೂರಪ್ಪನವರ ಸರ್ಕಾರದಲ್ಲಿ ನಿಮ್ಮನ್ನ ವಜಾ ಮಾಡಿದ್ರಲ್ಲ, 11 ಜನನ ಶಾಸಕರನ್ನ ಅನರ್ಹಗೊಳಿಸಿದ್ರಲ್ಲ, ನಿಮ್ಮ 11 ಜನಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮರುಜೀವ ಕೊಟ್ಟವ್ರು ಯಾರು ಅನ್ನೋದು ಒಂದು ಸಾರಿ ಹಿಂದಕ್ಕೆ ಹೋಗಿ ನೆನ್ಸ್ಕೋಬೇಕು. ಇದೇ ಕುಮಾರಸ್ವಾಮಿ ಅವ್ರ ಕಾಲಿಡ್ಕೊಂಡು, ಇದೇ ಕುಮಾರಸ್ವಾಮಿ ಅವ್ರ ಕಾಲಕ್ಕೆ ಬಿದ್ದು ಮರುಜೀವ ಪಡ್ಕೊಂಡು ಬಂದಿರ್ತಕ್ಕಂಥ ನೀನು ಇವತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ಏಕವಚನದಲ್ಲಿ ನೀನು ನಿಂದಿಸ್ತೀಯ, ಮಾತಾಡ್ತೀಯ ಅಂತಂದ್ರೆ ನಿನ್ನ ಅಹಂಕಾರ ಪರಮಾವಧಿ, ದುರಹಂಕಾರದ ಪರಮಾವಧಿ ಎಲ್ಲಿ ತಲುಪಿದೆ ಅಂತೇಳಿ ಇವತ್ತು ಮಳವಳ್ಳಿ ಜನ ನಾವು ಪ್ರಶ್ನೆ ಮಾಡಬೇಕಾಗಿದೆ ನಿನಗೆ. ಇವತ್ತಿನ ಸುದ್ದಿಗೋಷ್ಠಿ ಬಹಳ ಮುಖ್ಯವಾಗಿ ನಮ್ಮ ತಾಲೂಕು KRSನ ಅಣೆಕಟ್ಟೆಯ ಕೊನೆ ಭಾಗ, ನಾವು ಟೈಲ್ಯಾಂಡ್ ಅಂತ ಏನು ಕರಿತೇವೆ, ಕೊನೆ ಭಾಗದಲ್ಲಿದ್ದೇವೆ. ಅತಿ ಹೆಚ್ಚು ಒತ್ತನ್ನ ಈ ಜಿಲ್ಲೆಯ ಆಡಳಿತ ಮತ್ತು ನೀರಾವರಿ ಇಲಾಖೆ ಆದ್ಯತೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ಮಳವಳ್ಳಿ ತಾಲೂಕಿಗೆ. ಇವತ್ತು ಕಳೆದ ವರ್ಷ ಬರ ಬಂತು ಈ ಜಿಲ್ಲೆಗೆ, ಕೆರೆ ಕಟ್ಟೆ ತುಂಬಲಿಲ್ಲ. ನಮಗೆ ಜೀವನಾಡಿಯಾದಂಥ KRS ಅಣೆಕಟ್ಟು ಕೃಷ್ಣರಾಜ ಸಾಗರ ನೀರು ತುಂಬಲಿಲ್ಲ, ನಮಗೆ ರೈತರಿಗೆ ಬೆಳೆ ಆಗಲಿಲ್ಲ, ನಾವು ಬರವನ್ನೇ ಎದುರಿಸ್ತಕ್ಕಂಥ ಪರಿಸ್ಥಿತಿ ಬಂತು. ಆದರೆ ಈ ಬಾರಿ ಕೆರೆ ಕಟ್ಟೆ, ಕನ್ನಂಬಾಡಿ ಕಟ್ಟೆ 124 ಅಡಿ ತುಂಬಿ ಅತಿ ಹೆಚ್ಚು ನೀರು ತಮಿಳುನಾಡಿಗೆ ಹೋಗ್ತಕ್ಕಂಥದ್ದು. ತಮಿಳುನಾಡು ಮೆಟ್ಟೂರು ಡ್ಯಾಮ್ ತುಂಬಿ ಅವು ಕೂಡ ನೀರು ತಡ್ಕೊಳಕ್ಕಾಗ್ದೇನೆ ಸಮುದ್ರಕ್ಕೆ ಹೋಗ್ತಕ್ಕಂಥ ಸಂದರ್ಭನೂ ಬಂತು. ಆದರೆ ಈ ನೀರು ಸಮುದ್ರಕ್ಕೆ ಹೋಯ್ತು, ಕಾವೇರಿ ನೀರು ಮೆಟ್ಟೂರು ಡ್ಯಾಮ್ ತುಂಬಿದೆ, KRS dam ತುಂಬಿದೆ. ಇವತ್ತು ಬೆಂಗಳೂರಿಗೆ ನೀರನ್ನ ಕುಡಿಲಿಕ್ಕೆ ಒದಗಿಸ್ತಕ್ಕಂಥ ಮಳವಳ್ಳಿ ತಾಲೂಕು ಇಡೀ ಬೆಂಗಳೂರಿಗೆ ಕಾವೇರಿ ನೀರು ಮಳವಳ್ಳಿಯಿಂದ ಹೋಗ್ತಕ್ಕಂಥ ತೊರೆಕಾಡಿನಹಳ್ಳಿಯಿಂದ ಫಿಲ್ಟರ್ ಮಾಡಿ ಆ ಕಾವೇರಿ ನೀರನ್ನ ಬೆಂಗಳೂರು ಜನರಿಗೆ ಕೊಡ್ತಕ್ಕಂಥ ಮಳವಳ್ಳಿ ತಾಲೂಕಿನ ಜನತೆ ಇವತ್ತು ನೀರಿನಿಂದ ವಂಚಿತವಾಗಿ ವ್ಯವಸಾಯ ಮತ್ತು ಕುಡಿಲಿಕ್ಕೆ ಬಹಳ ನೋವಿನ ಸಂಗತಿ. ಇವತ್ತಿರ್ತಕ್ಕಂಥ ಜನಪ್ರತಿನಿಧಿ ರೈತರಿಗೆ ಒಟ್ಲಿಗೆ ನೀರು ಕೊಡಿಸಿ, ಇವತ್ತು ಬರ ಬಂದಿದ್ದಂಥ ಒಂದು ವರ್ಷ 2 ವರ್ಷದಿಂದ ಭತ್ತ ಬೆಳೀದೇ ಇರ್ತಕ್ಕಂಥ ಮಳವಳ್ಳಿನಲ್ಲಿ ಭತ್ತ ಬೆಳೀಲಿಕ್ಕೆ ಅವ್ರಿಗೆ ನಾಟಿ ಮಾಡಲಿಕ್ಕೆ ಕಾಲುವೆನಲ್ಲಿ ನೀರು ಕುಡಿಸದೆ ಇವತ್ತು ಆದಿ ಬೀದಿನಲ್ಲಿ ಇವತ್ತು ಸಂವಿಧಾನ ಪೀಠವನ್ನ ಪ್ರಶ್ನೆ ಮಾಡಿಕೊಂಡು ಇವತ್ತು ರಾಜ್ಯಪಾಲರನ್ನ ಏಕವಚನದಲ್ಲಿ ನಿಂದಿಸಿ, ಏಕವಚನದಲ್ಲಿ ರಾಜ್ಯಪಾಲರನ್ನ ನಿಂದಿಸೋದು ಒಂದೇ, ಸಂವಿಧಾನವನ್ನ ಪ್ರಶ್ನೆ ಮಾಡೋದು ಒಂದೇ. ಅಂದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ಪ್ರಶ್ನೆ ಮಾಡೋದು ಒಂದೇ, ಸಂವಿಧಾನ ಪೀಠ ಈ ರಾಜ್ಯಕ್ಕೆ ರಾಜ್ಯಪಾಲರ ಸ್ಥಾನ. ಜೊತೆಗೆ ಇವತ್ತೇನ್ ರಾಜ್ಯಪಾಲರಿದ್ದಾರೆ ಅವರು ಈ ದೇಶದ ಕಟ್ಟಕಡೆಯ ಒಬ್ಬ ದಲಿತ ಸಮಾಜಕ್ಕೆ ಸೇರಿದಂತ ರಾಜ್ಯಪಾಲರು. ಈ ಪೂರ್ವ ಪರವನ್ನ ಅರ್ಥ ಮಾಡ್ಕೊಳ್ದೇನೆ ನೀವು ವಿಧಾನಸಭೆಯ SC ST ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿ ಈ ಸಮಾಜವನ್ನ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಶಾಸಕ ನೀನು ಹುದ್ದೆಯಲ್ಲಿ ನೀನಿದೆಯಾ ಅಂತೇಳಿ ಒಬ್ಬ ದೊಡ್ಡ ದೊಡ್ಡ ನಾಯಕರುಗಳನ್ನ ಏಕವಚನದಲ್ಲಿ ನಿಂದಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀಯಾ ಅಂತೇಳಿ ನಾವು ಇವತ್ತು ಕುಮಾರಸ್ವಾಮಿ ಅವರ ಶಿಷ್ಯಂದಿರು, JDSನ ಮುಖಂಡರು ಇವತ್ತು ಪ್ರಶ್ನೆ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಕೆಲಸ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ 124 ಅಡಿ ನೀರಿದ್ರು ಕೂಡ ಏನಪ್ಪಾ ಜನಪ್ರತಿನಿಧಿಯಾಗಿ ಮಳವಳ್ಳಿ ತಾಲೂಕಿನ ಕತ್ತ ಮೇಯಿಸ್ತಾ ಇದೆಯಾ, ಕತ್ತ ಮೇಯಿಸ್ತಾ ಇದೆಯೋ, ಜನಪ್ರತಿನಿಧಿ ಕೆಲಸ ಮಾಡ್ತಾ ಇದೆಯೋ ಅಂತೇಳಿ ಇವತ್ತು ನಿನ್ನನ್ನ ಪ್ರಶ್ನೆ ಮಾಡ್ತಾ ಇದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ 2 ವರ್ಷ ಆಗಿದೆ ಭತ್ತ ಬೆಳೆದು, ರೈತರು ನೀರ್ ಕಂಡು ಕಾಲುವೆನಲ್ಲಿ ನೀರ್ ಕೊಡಿಸು, ಕೆರೆ ತುಂಬಿಸು, ಇವತ್ತು ಜನ ಜಾನುವಾರುಗಳಿಗೆ ಅನುಕೂಲ ಆಗ್ಲಿ ಅಂತೇಳಿ ನಿನ್ನ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರೆ ಸಂವಿಧಾನಕ್ಕೆ ಗೌರವ ಕೊಡ್ತೀವಿ ನಾವು ಅಂತಕ್ಕಂಥ ಮಹಾನ್ ಬುದ್ಧಿವಂತರು ಮಾತನಾಡ್ತಕ್ಕಂಥ ನೀವು ಕಾಂಗ್ರೆಸ್ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ನೀನು ಅದೇನೋ ಮಂತ್ರಿ ಬೇರೆ ಆಗಿದೆಯಲ್ಲಪ್ಪ ಒಂದ್ಸರಿ, ಯಾಕಪ್ಪ ಯಾತಕ್ ಮಂತ್ರಿ ಆಗಿದೆ ಅಂತೇಳಿ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾವ ರೋಡ್ನಲ್ಲಿ ಫುಟ್ಪಾತಲ್ಲಿ ನಿಂತ್ಕೊಂಡು ಬಳಸ್ತಾರ ಪದವನ್ನ, ಆ ಪದವನ್ನ ಒಬ್ಬ ಮುಖಂಡರಿಗೆ, ನಾಯಕರುಗಳಿಗೆ, ರಾಜ್ಯ ನಾಯಕ, ರಾಷ್ಟ್ರ ನಾಯಕರುಗಳಿಗೆ, ಸಂವಿಧಾನಕ್ಕೆ ನೀನು ಉಪಯೋಗಿಸ್ತೀಯಲ್ಲ, ನಿನ್ನನ್ನ ಏನಂತ ಕರಿಬೇಕು ನಾವು ಅಂತಕ್ಕಂಥದ್ದು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಿ. ಏನಂತ ಕರಿಬೇಕು ನಿನ್ನನ್ನ? ನೀನು ಒಬ್ಬ ಸುಸಂಸ್ಕೃತನ, ಸಂಸ್ಕೃತಿ ಉಳ್ಳಂತ ವ್ಯಕ್ತಿನ ನೀನು? ನೀನು ಕುಮಾರಸ್ವಾಮಿ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತೀಯ. 2 ಬಾರಿ ಮುಖ್ಯಮಂತ್ರಿ ಆಗಿದ್ದವರು, ಈ ರಾಜ್ಯದಲ್ಲಿ ಹಲವಾರು ಯೋಜನೆಗಳನ್ನು ಜಾರಿ ಕೊಟ್ಟವರು, ದಲಿತರ ಮನೆಯಲ್ಲಿ ಗ್ರಾಮ ವಾಸ್ತವ್ಯ.